Family, welcome back to my YouTube channel. ಇವತ್ತಿನ ವ್ಲಾಗ್ ಏನು ಗೊತ್ತಾ? ಡ್ಯಾಡಿ ರಾಕೆಟ್ ಮಾಡ್ತಾರೆ ಆಯ್ತಾ, ನಾನು ರಾಕೆಟ್ ಮಾಡ್ತೀನಿ ಡ್ಯಾಡಿ ಥರನೇ. ಯಾರು ಮಾಡ್ತಾರೋ ಅದೇ ಇವ್ರಿಗೆ ಆಯ್ತಾ?
ಓಕೆನಾ? ಯಾರು ಚಂದ ಮಾಡ್ತಾರೋ ಅವ್ರಿಗಿದು ಸ್ಕೇಲ್.
ಸ್ಕೇಲ್.
ಫಸ್ಟು ಫಸ್ಟು ಇದಿದೆ ಅಲ್ವಾ, ಹಿಂಗೆ ಹಿಂಗೆ ಫೋಲ್ಡ್ ಮಾಡಬೇಕು.
ಬರಿಬೇಕು.
ನೀವು ನೋಡ್ಕೊಳ್ಳಿ, ನೀವು ಟ್ರೈ ಮಾಡಿ, ನಿಮ್ಮ ಮಕ್ಳ ಜೊತೆ ನೀವು ಮಾಡಿ, ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ.
ಇವತ್ತೇನ್ ಸ್ಪೆಷಲ್?
ಇವತ್ತು ಶಿವರಾತ್ರಿ.
ನಾನು, ಇವರು, ಶ್ರೇಯಾ ಮೂರ್ ಜನನು
ಇವತ್ತು
ಜಾಗರಣೆ ಮಾಡ್ತಿದೀವಿ.
ಓಕೆನಾ? ಈ ಥರ ಹಿಂಗೆ ಇಷ್ಟ ಇದೆ, ಇಲ್ಲಿ ಥರ ಹಿಂಗೆ ಇದು ಮಾಡ್ಕೊ. ಇಲ್ಲಿ ನಾನು ಮಾಡಿದ್ನಲ್ಲ ಈ ಥರ ಹಿಂಗೆ. ಓಕೆನಾ? ಈ ಥರ ಮಾಡ್ಕೊಬೇಕು ಫಸ್ಟು.
ಹಿಂಗೆ ಮಾಡ್ಕೊಂಡೆ.
ಓಕೆನಾ? ಆವಾಗ ಆಮೇಲೆ ಈ ಥರ ಹೀಗೆ ಮಡಚಬೇಕು, ನೋಡ್ಕೊಳ್ಳಿ.
ಹಿಂಗೆ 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 ಮಾಡ್ಕೊಂಡು ಆಮೇಲೆ ಹಿಂಗೆ ಅಲ್ಲ.
ಹಿಂಗೆ ಮಾಡಿ ಹಿಂಗೆ ಮಾಡಬೇಕು, ಈ ಥರ ಹಿಂಗೆ ಈ ಮನೆ ಟೈಪ್ನಲ್ಲಿ ಈ ಥರ ಹೀಗೆ ಮಾಡ್ಕೊಳ್ಳಿ. ಓಕೆನಾ? ಆಯ್ತಾ ಶ್ರೇಯಾ?
ಇಲ್ಲಿ ಇಲ್ಲಿ.
ನೆಕ್ಸ್ಟ್ ಸ್ಟೆಪ್ಪು ಹೀಗೆ ಮಡ್ಚ್ಕೊಬೇಕು.
ಆಮೇಲೆ
ಆಮೇಲೆ ಹೀಗೆ ಮಾಡಿ. ಓಕೆನಾ? ಹೀಗೆ ಮಾಡಾದ್ಮೇಲೆ ಮತ್ತೊಂದು ಸ್ಟೆಪ್ಪು ಮಡ್ಚ್ಬೇಕು.
ಮಷ್ಟೊಂದು ಶೇಪ.
ಅದ್ರ ಮೇಲೆ
ಅಪ್ಪ ಹಂಗ್ ಮಾಡ್ಕೊಡಿ. ಹಂಗಾಗೇ ಇಲ್ಲ.
ಮಾಡು ಬೇಗ ಬೇಗ.
ಏನಮ್ಮ?
ನಾನು ಮಾಡ್ಕೊಡ್ತಾ ಇರಲಿಲ್ಲ ಚೂರಂಗೆ.
ನಿಂಗ್ ಮಾಡಕ್ ಬರಲ್ವಾ?
ಅಮ್ಮ ಹಂಗೆ ಮಾಡ್ಕಾಗಿಲ್ಲ ನಂಗೆ.
ಅವಳಿಗೆ ಪಾಪ ಏನಾಗ್ತಿದೆ ಅಂತ ಹೇಳಿದ್ರೆ ಫೋಲ್ಡ್ ಮಾಡಿ ಇದು ಮಾಡೋದಕ್ಕೆ ಆಗ್ತಾ ಇಲ್ಲ, ಹಾಗಾಗ್ಬಿಟ್ಟು ನಾನೇ ಮಾಡಿಕೊಟ್ಟಿದ್ದೀನಿ. ಫಸ್ಟ್ ಸ್ಟೆಪ್ಪು ಈ ಥರ ಮಡ್ಚ್ಕೊಳ್ಳಿ.
ಚೂರು ಹಂಗೆ ಮಾಡಿ.
ಅದಾದಮೇಲೆ ನೆಕ್ಸ್ಟ್ ಅದ್ರ ಮೇಲೆ ಮತ್ತೊಂದು ಸಲ ಮಡ್ಚ್ಕೊಳ್ಳಿ. ಇಲ್ಲಿ ಈ ಥರ ಬರುತ್ತೆ ಹಳೇದ್ರದ್ದು, ಅದನ್ನು ಈ ಥರ ಹೀಗೆ ಮೇಲ್ಗಡೆ ಮಡ್ಚ್ಬೇಕು.
ಓಕೆ.
ಓಕೆನಾ?
ಇವಾಗ ಕೊಡಿ.
ಮಡ್ಚಿ
ಹಂಗೆ ಮಾಡ್ಕೊಂಡು ಇವಾಗ.
ಓಕೆನಾ? ಇಲ್ಲಿದೆ ಅಲ್ವಾ ನೋಡಿ, ಇಲ್ಲಿದೆ ಅಲ್ವಾ, ಇದನ್ನು ಈ ಥರ ಹಿಂಗೆ ಮೇಲ್ಗಡೆ ಮಡಚಿ ಲಾಕ್ ಮಾಡಬೇಕಷ್ಟೆ. ಲಾಕ್ ಆದಮೇಲೆ ಇದನ್ನು ಹೀಗಿದೆ ಅಲ್ವಾ, ಇದು ಮೇಲ್ಗಡೆ ಬರೋ ಥರ ಈ ಥರ ಹಿಂಗೆ ಫೋಲ್ಡ್ ಮಾಡಬೇಕು ಅಷ್ಟೆ. ಇದಾದಮೇಲೆ ಈ ಥರ ಹಿಂಗೆ ಸ್ಟ್ರೈಟ್ ಇದು ಮಾಡ್ಕೊಳ್ಳಿ. ಇದು ಒಂದು ಸೈಡ್ ಹಿಂಗೆ ಮಡಚಿ, ಹಿಂಗೆ ಹಿಂಗೆ.
ಅಪ್ಪ ಹಾಗಲ್ಲ.
ಅವೆಲ್ಲ ಗೊತ್ತಿಲ್ಲ ನನಗೆ, ಸ್ಕೇಲ್ ಬೇಕು ಅದಕ್ಕೆ. ಅದಾದಮೇಲೆ ಹಿಂದೆ ತಿರ್ಸ್ಕೊಳ್ಳಿ.
ಅಪ್ಪ ನಂಗ್ ಚೂರು ಹಿಂಗ್
ತಡಿ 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 ತಡಿ, ಇದಾಗಲಿ. ಓಕೆ, ಅವಳು ಬಿಡ್ತಾ ಇಲ್ಲ ಅದಕ್ಕೆ. ಹಿಂಗಿದೆ ಅಲ್ವಾ, ಇದು ಲಾಕ್ ಆದಮೇಲೆ ಇದನ್ನು
ಲಾಕ್ ಮಾಡಿದಾಳ ಅವಳು.
ಅವಳು ಮಾಡಿದಲ್ಲ, ನಾನು ಮಾಡಿಕೊಟ್ಟಿದ್ದು.
ಸ್ಕೇಲ್ ಹಂಗೆ ಬೇಕು ಫಸ್ಟ್.
ಲಾಕ್ ಆದಮೇಲೆ ಇದನ್ನು ಉಲ್ಟಾದ್ರಲ್ಲಿ ಈ ಥರ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನೊಂದು ಸೈಡ್ ಫೋಲ್ಡ್ ಮಾಡಿ ಹೀಗೆ. ಓಕೆನಾ? ಈ ಥರ ಹಿಂಗೆ ಇದು ಮಾಡ್ಕೊಳ್ಳಿ. ಗೊತ್ತಾಗ್ತಿದ್ಯಾ? ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ DM ಮಾಡಿ.
ಇಲ್ಲ ಅಂದ್ರೆ
ಕಾರ್ತಿಕ್ ಅವ್ರು ಬಂದ್ಬಿಟ್ಟು ಮಾಡ್ಕೊಡ್ತಾರೆ.
ನಾನೇ ಬಂದು ಸಪ್ರೇಟಾಗಿ ಮಾಡಿ ಕೊಡ್ತೀನಿ ನೋಡಿ ಈ ಥರ ಇದೆ.
ಅಪ್ಪ, ಹಂಗಲ್ಲ, ಸ್ಟಾಪ್ ಸ್ಟಾಪ್. ಸೊ ಯೂಟ್ಯೂಬ್ ಹಾಕೊಂಡು ನೋಡ್ಕೊಂಡು ಮಾಡ್ಕೊಳ್ಳಿ.
ಹೌದು. ಹೋಯ್ತಾ? ಚೆನ್ನಾಗಾಯ್ತಾ?
ನಂಗೆ
ನೋಡಿ ಏನಿದ್ದಾಳೆ ಚೂಪು ನೋಡಿ. ಇಷ್ಟೇ, ಮುಗೀತು.
ಇಲ್ಲಿ ತೋರ್ಸು.
Colour colour rocket.
ಅಪ್ಪ, ನನ್ ರಾಕೆಟ್ ಕಾಣಿಸ್ತಿಲ್ಲ.
ಹೀಗಲ್ವಾ ಬಿಡೋದು?
ಹೌದು, ಇದೇ ಥರನೇ ಸಖತ್ ಮಜಾ ಇರುತ್ತೆ ಮಾತ್ರ ಇವಾಗ ಆಟ ಆಡೋದು ಮಾತ್ರ ನೋಡಿ ನೀವು.
ಅಪ್ಪ, ನನ್ ರಾಕೆಟ್ ಸ್ಕೇಲ್ ಹಂಗೆ.
I Shriya, ಬಿಡು ಒಂದ್ಸಲ ನೋಡೋಣ.
ಓಕೆ.
ಇದು ಎರಡು ಕೊಂಬು ಬಂದ್ಬಿಟ್ಟಿದೆ.
ಜೊತೆ ಮಮ್ಮಿನ ಕರ್ಕೊ.
ಅಯ್ಯೋ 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 ಅಯ್ಯೋ, ಇಷ್ಟ ಆಯ್ತಾ ಮಮ್ಮಿ ಕಟ್ಕೊಟ್ಟಿದ್ದು?
ಅಪ್ಪ, ಹೊರ್ಗಡೆ ಹೋಗ್ಬೇಡಣ್ಣ. ಎಲ್ಲಾರು ಬನ್ನಿ ಇಲ್ಲಿ.
ಓ ಸೂಪರ್, ಅಲ್ಲಿಗೆ ಹೋಯ್ತು ನೋಡಿ. ಕಾಣಿಸ್ತಿಲ್ಲ ಕತ್ಲಾಗಿರೋದಕ್ಕೆ. ಓಕೆ ಫೈನ್. ಹಾಂ, ಹೇಳಪ್ಪ.
ಏನಿಲ್ಲ, ಬೆಳಗ್ಗೆಯಿಂದನೂ ಉಪವಾಸ ಇದ್ದೀವಿ. ಉಪವಾಸ ಇದ್ದು ಜಾಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಾರ್ನಿಂಗ್ ಎದ್ದು ನೋಡಿದ್ರೆ ಅಪ್ಪ ಅಮ್ಮ ಕೇರಳ ಹೊರಟಿದ್ದಾರೆ. ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ನಮ್ಮ ಉಪವಾಸ ಮುಗಿಸೋದು. ಆಮೇಲೆ ನಾಳೆ ರಾತ್ರಿ ಚರ್ಚೆ ಮಾಡೋದು. ಇದು ಇವತ್ತು ನಾವು ಮಾಡ್ಕೊಂಡಿರೋಂಥ ಪ್ಲ್ಯಾನು. ಹೀಗೆಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ ಹೇಗೆ ಶ್ರೀಯೇ ಇದ್ದಾಳಲ್ವಾ, ನಮಗೆ ಹೆಂಗೂ ನಿದ್ದೆ ಬರಲ್ಲ ಅನ್ನೋದು ನಮಗೆ ಕನ್ಫರ್ಮ್. ಹಾಗಾಗಿ ಉಪವಾಸ ಮಾಡಿ ಜಾಗರಣೆ ಮಾಡೋಣ ಅಂತ ನಾವು ಮಾಡ್ತಾ ಇದೀವಿ. ನಿಮ್ಮನೇಲಿ ಹೇಗೆ ಹಬ್ಬ ಆಚರಿಸ್ತಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
Thank you.
Subscribe ಮಾಡಿ ಆಯ್ತಾ ಶ್ರೀಯನ್ ಚಾನೆಲ್ನ. Thank you so much.
ಹಂಗೆ ಯೂಟ್ಯೂಬ್ಲು ನೋಡಿ, ಹಂಗೆ ಯೂಟ್ಯೂಬ್ಲು ನೋಡಿ.
Bye bye.
ಯೂಟ್ಯೂಬ್ನಲ್ಲೇ ನೀನು ಇವಾಗ ವೀಡಿಯೋ ಮಾಡ್ತಾ ಇರೋದು. ಒಂದು ಸ್ಟೆಪ್ ಹೇಳ್ಕೊಡು ಹೋಗ್ಲಿ ನೋಡೋಣ, ಯಾವ್ದಾರ ಒಂದು ಡ್ಯಾನ್ಸ್ ಸ್ಟೆಪ್.
ಯಾವ್ದು ಮಾಡಿ?
ಬೇಗ ಬೇಗ ಬೇಗ.
ತಪ್ಪು ಪಟ್ಟೇವಾನ ತಪ್ಪು ಪಟ್ಟೇವ ತಪ್ಪು ತಪ್ಪು ಪಟ್ಟೇವೋ.
ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. Thank you. ಉಪವಾಸ ಇಲ್ಲ ಅಂತ ನೀವು ಉಪವಾಸ ಇರಬೇಡಿ, ಹೊತ್ತು ತಿನ್ಕೊಳ್ಳಿ ಆಯ್ತಾ?